ಸಾಕ್ಷರತೆ ಮತ್ತು ಸಾಮಾಜಿಕ ಪ್ರಗತಿಗೆ ಹೆಸರುವಾಸಿಯಾದ Kerala ಈಗೇನಾಗ್ತಾ ಇದೆ? ಸಾಮಾಜಿಕವಾಗಿ, ರಾಜಕೀಯವಾಗಿ ಬಹಳ ಪ್ರಜ್ಞಾವಂತರ ನಾಡು ಅಂತಾನೆ ಹೆಸರಾಗಿರುವ ಕೇರಳಕ್ಕೆ ಈ ಕುಖ್ಯಾತಿ ಬಂದಿದ್ದು ಹೇಗೆ? ಈಗ ಹದಿಹರೆಯದವರಲ್ಲಿ ತೀವ್ರವಾಗಿ ಹೆಚ್ಚುತ್ತಾ ಇರುವ ಮಾದಕ ವ್ಯಸನಕ್ಕೆ Kerala ರಾಜ್ಯ ಸಾಕ್ಷಿಯಾಗ್ತಾ ಇದೆ. ಕಳೆದ ಮೂರು ವರ್ಷಗಳಲ್ಲಿ ಮಾದಕ ದ್ರವ್ಯ ಸಂಬಂಧಿತ ಪ್ರಕರಣಗಳಲ್ಲಿ ಶೇಕಡ ಮುನ್ನೂರರಷ್ಟು ಹೆಚ್ಚಳವಾಗಿದೆ. ತೀರಾ ಹನ್ನೆರಡು ವರ್ಷ ವಯಸ್ಸಿನ ಮಕ್ಕಳು ವ್ಯಸನ ಮುಕ್ತ ಕೇಂದ್ರಗಳ ಪಾಲಾಗ್ತಿರುವ ಆಘಾತಕಾರಿ ಸನ್ನಿವೇಶವನ್ನ ನೋಡ್ತಿದ್ದೀವಿ. ಮಾದಕ ದ್ರವ್ಯ ಬಳಕೆ ಹೆಚ್ಚೋದಕ್ಕೆ ಸೋಷಿಯಲ್ ಮೀಡಿಯಾ ಮತ್ತು ಸಿನಿಮಾಗಳು ಕಾರಣ ಅಂತ ತಜ್ಞರು ದೂಷಿಸ್ತಾರೆ. ಡ್ರಗ್ಸ್ ಸಾವಿರಾರು ಯುವಜನರ ಬದುಕನ್ನೇ ವಿಷಪೂರಿತವಾಗಿಸ್ತಾ ಇದೆ. ಇದರಿಂದಾಗಿ ಅಪರಾಧಗಳು ಹೆಚ್ಚಿವೆ. ವೈದ್ಯಕೀಯ ತುರ್ತುಸ್ಥಿತಿ ಮತ್ತು ಮಾನಸಿಕ ಆರೋಗ್ಯ ಸಮಸ್ಯೆಗಳು ಹೆಚ್ಚಾಗಿವೆ. ಲೋಕಸಭೆಯಲ್ಲಿ ವಿಪಕ್ಷ ನಾಯಕ Rahul Gandhi ಕೇರಳದಲ್ಲಿನ ಡ್ರಗ್ಸ್ ವಿಷಯದ ಬಗ್ಗೆ ಅತ್ಯಂತ ಕಳವಳವನ್ನು ವ್ಯಕ್ತಪಡಿಸಿದ್ದಾರೆ. Rahul Gandhi ಅವರು ಕೇರಳದ ವೈದ್ಯರು ಮತ್ತು ಪ್ರಭಾವಿಗಳ ನಿಯೋಗವನ್ನ ಇತ್ತೀಚೆಗೆ ಭೇಟಿಯಾಗಿದ್ರು. ರಾಜ್ಯದಲ್ಲಿ ಹೆಚ್ಚುತ್ತಾ ಇರುವ ಮಾದಕ ವಸ್ತು ಸಮಸ್ಯೆಯನ್ನ ನಿಭಾಯಿಸೋಕೆ ಜಾಗೃತಿ ಅಭಿಯಾನಗಳು, ವ್ಯಸನ ಮುಕ್ತ ಕೇಂದ್ರಗಳು ಮತ್ತು ಸಲಹೆಗಾರರ ತಕ್ಷಣದ ಅಗತ್ಯದ ಬಗ್ಗೆ ಅವರ ಬಳಿ ವೈದ್ಯರು ಮತ್ತು ಪರಿಣಿತರು ಮಾತಾಡಿದ್ರು. ಹೆಚ್ಚುತ್ತಾ ಇರುವ ಮಾದಕ ದ್ರವ್ಯ ಸಂಬಂಧಿತ ಅಪರಾಧಗಳ ವಿರುದ್ಧ ಹೋರಾಡೋದು ಅತಿ ತುರ್ತಿನದ್ದಾಗಿದೆ ಅಂತ Rahul Gandhi ಪ್ರತಿಪಾದಿಸ್ತಾರೆ. ನಮ್ಮ ಯುವಕರನ್ನ ಮಾದಕ ದ್ರವ್ಯಗಳತ್ತ ಕೊಂಡೊಯ್ತಾ ಇರೋದು ಆರ್ಥಿಕ, ಸಾಮಾಜಿಕ ಮತ್ತು ಮಾನಸಿಕ ಸ್ಥಿತಿ, ಈ ಎಲ್ಲ ಅಂಶಗಳನ್ನ ನಿಭಾಯಿಸಬೇಕಿದೆ. ನಿರುದ್ಯೋಗ, ಹತಾಶೆ, ಸಾಮಾಜಿಕ ಒತ್ತಡದಂತಹ ಸಮಸ್ಯೆಗಳನ್ನ ನಿಭಾಯಿಸುವ ಅಗತ್ಯ ಇದೆ. ಯುವಕರಲ್ಲಿ ಮಾದಕ ದ್ರವ್ಯ ಸೇವನೆ ಹೆಚ್ಚಾಗೋಕೆ ಪ್ರಮುಖ ಕಾರಣ ಅಂದ್ರೆ ಅವಕಾಶದ ಕೊರತೆ. ಯುವ ಭಾರತೀಯರು ಹತಾಶೆಗೆ ಒಳಗಾಗಿದ್ದಾರೆ. ಹಾಗಾಗಿ ಅವರು ಕೆಟ್ಟ ಹಾದಿಗಳಲ್ಲಿ ಸಾಕ್ತಿದ್ದಾರೆ. ಈ ಪಿಡುಗು ಇನ್ನಷ್ಟು ಜೀವಗಳನ್ನ ನಾಶ ಮಾಡುವ ಮೊದಲು ಅದನ್ನ ಪರಿಹರಿಸೋಕೆ ಒಗ್ಗಟ್ಟಿನ ಹೋರಾಟ ಅಗತ್ಯ ಅಂತಾರೆ Rahul Gandhi.
Society now is becoming less harmonious, more difficult for children to navigate. There's violence, there's unemployment, and most important, what you're saying, there's no clear vision that the student has for the future. Yes. He thinks that this is a dead end, and then that's where the drugs and alcohol come in.
ಕೇರಳದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸುಮಾರು ಇಪ್ಪತ್ತೇಳು ಸಾವಿರ ಪ್ರಕರಣಗಳು ಡ್ರಗ್ಸ್ ಸಂಬಂಧಿತವಾಗಿದ್ವು.
Last year, two thousand twenty-four, there were around twenty-seven thousand cases related to drugs in Kerala. That's very alarming.
No, twenty-seven thousand kids, issues, issues.
Issues, issues related to drug abuse.
ಕಳೆದ ಎರಡು ತಿಂಗಳಲ್ಲಿನ ಅರವತ್ಮೂರು ಕೊಲೆ ಪ್ರಕರಣಗಳಲ್ಲಿ ಮೂವತ್ತು ಪ್ರಕರಣಗಳು ಇರಿದು ಕೊಂದ ಪ್ರಕರಣಗಳಾಗಿದ್ದು ಮಾದಕ ವ್ಯಸನದ ಕಾರಣಕ್ಕೆ ಸಂಭವಿಸಿವೆ. ಡ್ರಗ್ಸ್ ಜಾಲ ಶಾಲೆಗಳನ್ನು ಗುರಿ ಮಾಡಿಕೊಂಡಿವೆ. ಮೊದಲು ಗಾಂಜಾ ಬಳಕೆಯಾಗ್ತಿದ್ದ ಜಾಗದಲ್ಲಿ ಈಗ ಸಿಂಥೆಟಿಕ್ ಡ್ರಗ್ಸ್ ಬಂದಿವೆ. ಗಾಂಜಾ, ಮರಿವಾನಗಳಿಗಿಂತಲೂ ಇವು ಅಪಾಯಕಾರಿ. ತೀವ್ರ ವೇಗದಲ್ಲಿ ಮತ್ತೇರಿಸುವ, ಅಪಘಾತಕ್ಕೆ ಕಾರಣವಾಗುವ ಇವು ಮತ್ತೆ ಮತ್ತೆ ಬಯಸುವಂತಹ ಸ್ಥಿತಿಗೆ ವ್ಯಸನಿಗಳನ್ನ ತಂದಿಡತ್ತೆ. ಡ್ರಗ್ಸ್ ಮಾರಾಟ ಸುಲಭದಲ್ಲಿ ಆದಾಯ ತರುವ ದಂಧೆಯಾಗಿದೆ. ಕೇರಳದಲ್ಲಿ ಇದು ಹೆಚ್ಚೋಕೆ ಕಾರಣ ಏನು ಅನ್ನೋ ಪ್ರಶ್ನೆಯನ್ನ ರಾಹುಲ್ ಎತ್ತಿದ್ದಾರೆ. ಡ್ರಗ್ಸ್ ಲಭ್ಯತೆ ಪ್ರಮಾಣ ತೀವ್ರವಾಗಿದೆ. ಶಿಕ್ಷೆಯ ಭಯ ಇಲ್ಲದೆ ಇರೋದು ಮತ್ತೊಂದು ಕಾರಣ. ಯುವಕರ ಮನಸ್ಸಿನಲ್ಲಿ ಆಶಾವಾದ ತುಂಬದೆ ಹೋದ್ರೆ ಅವರು ಡ್ರಗ್ಸ್ ದಾಸರಾಗ್ತಾರೆ ಅನ್ನುವಂತಹ ಸ್ಥಿತಿ ಇದೆ. ಈಗ Kerala ಮತ್ತು ಇತರ ರಾಜ್ಯಗಳಿಂದ ವಿದೇಶಿ ವಿಶ್ವವಿದ್ಯಾನಿಲಯಗಳ ಪದವಿ ಪಡೆಯೋಕೆ ವಲಸೆ ಹೋಗೋರ ನಡುವಿನ ಸ್ಪರ್ಧೆ ಬಹಳ ದೊಡ್ಡದಾಗಿದೆ. ಮೊದಲ ಹಂತದ ನಗರಗಳನ್ನು ಹೊರತುಪಡಿಸಿ ಭಾರತ ವೃತ್ತಿ ಆಯ್ಕೆಗಳ ವಿಷಯದಲ್ಲಿ ಬಹಳ ಹಿಂದುಳಿದಿದೆ. ಪ್ರತಿಯೊಬ್ಬ ಪೋಷಕರು ಇನ್ನೂ ಎಂಬಿಬಿಎಸ್, ಎಂಡಿ ಬಗ್ಗೆನೇ ಯೋಚಿಸುತ್ತಿದ್ದಾರೆ. ಎಂಬಿಬಿಎಸ್ನಲ್ಲಿ ಸೀಟ್ ಇಲ್ಲ, ಎಂಜಿನಿಯರಿಂಗ್ ಕಾಲೇಜ್ಗಳಲ್ಲಿ ಸೀಟುಗಳಿಲ್ಲ ಅಂತಾದಾಗ ವಿದ್ಯಾರ್ಥಿಗಳು ಹತಾಶರಾಗ್ಬಿಡ್ತಾರೆ. ಡ್ರಗ್ಸ್ ಬಳಕೆಯ ಹಾನಿ ಬಗ್ಗೆ ಮಕ್ಕಳಿಗೆ ಆರಂಭದಿಂದಲೇ ಅರಿವು ಮೂಡಿಸುವ ಕೆಲಸ ಆಗಬೇಕಿದೆ ಅಂತಾರೆ ವೈದ್ಯರು. ಈಗಿನ ಯುವಕರು ಕ್ಷಣಿಕ ಆನಂದದ ಬೆನ್ನು ಬೀಳ್ತಿರೋದು ಮತ್ತೊಂದು ಸಮಸ್ಯೆ. ಪೋಷಕರಲ್ಲಿ ಅರಿವು ಮೂಡಿಸಬೇಕಾದ ಜವಾಬ್ದಾರಿಯನ್ನ ಶಾಲೆಗಳು ತೆಗೆದುಕೊಳ್ಬೇಕಿದೆ ಅಂತ ಕೂಡ ವೈದ್ಯರು ಅಭಿಪ್ರಾಯ ಪಡ್ತಾರೆ. ಲೈಫ್ ಸ್ಕಿಲ್ ಶಿಕ್ಷಣ ಬೇಕಿದೆ ಅಂತ ಅವರು ಹೇಳ್ತಾರೆ.
Everybody, every, every parent is still looking at a M B B S, M D, and when they see no seats in M B B S, no seats in, uh, engineering colleges, these children become hopeless. So what I understand is we have to build what is called as vocational self-concept in children. So they know that life after school, after college is not dark for me. There are plenty of opportunities. जिंदगी में आगे सब अंधियारा ही दिख रहा है, सारे मजे आज ही ले लेते हैं. So that is a very big reason, very big reason, because they are not very hopeful. Schools have to take the responsibility to actually educate parents, educate parents about other avenues. There are, there are more courses, there are greener pastures other than NEET and, uh, B Tech.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.